ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ, ದಂಡತೀರ್ಥ ಉಳಿಯಾರಗೋಳಿ ಕೈಪುಂಜಾಲ್ ಕಾಪು. ಆತ್ಮೀಯ ಭಕ್ತಾಭಿಮಾನಿಗಳೇ, 13ನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವದ ಅಂಗವಾಗಿ ಇದೇ ಬರುವ ಸೆಪ್ಟೆಂಬರ್ 7 ಶನಿವಾರದಂದು ಬೆಳಗ್ಗೆ ಗಂಟೆ 7ಕ್ಕೆ ಗಣಹೋಮ, ಬೆಳಗ್ಗೆ ಗಂಟೆ 8ಕ್ಕೆ ಮೂರ್ತಿ ಪ್ರತಿಷ್ಠಾಪನೆ, ಬೆಳಗ್ಗೆ ಗಂಟೆ 11:30ಕ್ಕೆ ಮಹಾಪೂಜೆ, ಮಧ್ಯಾಹ್ನ ಗಂಟೆ 2ರಿಂದ ಪೊಲಿಪುಗುಡ್ಡೆ ಲಕ್ಷ್ಮೀ ಜನಾರ್ದನ ಭಜನಾ ಮಂಡಳಿಯವರಿಂದ ಭಜನಾ ಕಾರ್ಯಕ್ರಮ, ಮಧ್ಯಾಹ್ನ ಗಂಟೆ 3ಕ್ಕೆ ಪ್ರಸಾದ ವಿತರಣೆ, ಮಧ್ಯಾಹ್ನ ಗಂಟೆ 3:30ಕ್ಕೆ ವಿಸರ್ಜನಾ ಪೂಜೆ, ಸಾಯಂಕಾಲ 4 ಗಂಟೆಗೆ ವಿಸರ್ಜನಾ ಮೆರವಣಿಗೆ ನಡೆಯಲಿರುವುದು. ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಕೈಪುಂಜಾಲು ಶ್ರೀ ಬಾವು ಬಬ್ಬರ್ಯ ದೈವಸ್ಥಾನದ ಬಳಿ ನಡೆಯಲಿದ್ದು, ವಿಸರ್ಜನಾ ಮೆರವಣಿಗೆಯು ಶ್ರೀ ಬಾವು ಬಬ್ಬರ್ಯ ದೈವಸ್ಥಾನದಿಂದ ಹೊರಟು ಮಟ್ಟು ಮಾರ್ಗವಾಗಿ ಗುಡ್ಡೆ ಆರ್ಯಾಡಿ ರಸ್ತೆಯಿಂದ ಸಾಗಿ ಪಾಂಗಾಳ ಹೈವೇಯಿಂದ ಕೋತಲ್ಕಟ್ಟೆ ಮಾರ್ಗವಾಗಿ ಕೆಂಪುಗುಡ್ಡೆ ರಸ್ತೆಯಿಂದ ಬಂದು ಬಬ್ಬರ್ಯ ದೈವಸ್ಥಾನದ ಬಳಿ ಸಮುದ್ರದಲ್ಲಿ ವಿಸರ್ಜಿಸಲಾಗುವುದು. ಸರ್ವರಿಗೂ ಹಾರ್ದಿಕ ಸ್ವಾಗತ ಬಯಸುವ ಬಿಂದಾಸ್ ಫ್ರೆಂಡ್ಸ್ ಕೈಪುಂಜಾಲ್, ಉಳಿಯಾರಗೋಳಿ, ಕಾಪು.